Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 89ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡು ತುಂಬಾನೇ ಚೆನ್ನಾಗಿತ್ತು. ಅದು ಕೂಡ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರ ಏನು ಒಂದು ಆ್ಯಂಟಿಕ್ ಜ್ಯುವೆಲರಿಯ ಒಂದು ಆ ಜೋಡಿಗಳ ರ್ಯಾಂಪ್ ವಾಕ್ ಏನಿತ್ತು ಸೂಪರ್ ಡೂಪರ್ ಆಗಿತ್ತು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬರೋದಕ್ಕಿಂತ ಮುಂಚೆ ಏನು ಕ್ಯಾಪ್ಟನ್ಸಿ ಗೇಮ್ ನಡೀತಲ್ವಾ ಹೋದ ವಾರ, ಏನು ಐಷಾರಾಮಿ ಒಂದು ರೆಸಾರ್ಟಿನ ವಿನ್ ಆದಂತಹ, ಅಂದರೆ ರೆಸಾರ್ಟ್ ಗೇಮ್ ಆಡಿ ವಿನ್ ಆದಂತಹ ತಂಡ ಏನಿತ್ತು, ಭವ್ಯಗೌಡನ ತಂಡ, ಭವ್ಯಗೌಡ, ತ್ರಿವಿಕ್ರಮ್, ಧನ್ರಾಜ್, ಅದೇ ರೀತಿ ರಜತ್, ಮೋಕ್ಷಿತ, ಈ 5 ಜನ ಆಯಿತಾ ಪಾರ್ಟಿಸಿಪೇಟ್ ಮಾಡ್ತಾರೆ ಈ ಕ್ಯಾಪ್ಟನ್ಸಿ ಗೇಮಲ್ಲಿ. ಇದಕ್ಕೆ ರೆಫ್ರಿ ಆಗಿದ್ದರು ಉಗ್ರಂ ಮಂಜು ಅವರು, ಅದೇ ರೀತಿ ಚೈತ್ರ ಕುಂದಾಪುರ ಅವರು. ಓಕೆ, ಈ ಗೇಮಲ್ಲಿ ಮೋಸನೇ ಆಗಿಲ್ವಾ? ಹಾಗಾದರೆ ನಮ್ಮ ಆಯಿತಾ ಏನು ಭವ್ಯಗೌಡ ಹೇಳೋ ರೀತಿ ಇದು ಆಯಿತಾ ಬಾಲು ಬೇರೆ ಕಡೆಯಿಂದ ಬಂದಿದೆ ಅಂತ ಅಕಸ್ಮಾತ್ ನಾನು ಏನಾದರೂ ಮೋಸ ಮಾಡಿ ಆಯಿತಾ ಕ್ಯಾಪ್ಟನ್ಸಿ ಆಗಿದ್ದೇ ಆಗಿದ್ರೆ ನಾನು ಸುದೀಪ್ ಸರ್ ಅವ್ರ ಮುಂದೆ ನನ್ನ ಕ್ಯಾಪ್ಟನ್ಸಿನ ಸ್ಟಾಪ್ ಮಾಡ್ತೀನಿ, ನನಗೆ ಈ ಕ್ಯಾಪ್ಟನ್ಸಿ ಬೇಡ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇರುವಂತಹ ಭವ್ಯಗೌಡವ್ರಿಗೆ ನಾನು ಒಂದು ಮಾತು ಕೇಳ್ತೀನಿ. ನಿಮ್ಮ ಮನಸ್ಸಲ್ಲೂ ಕೂಡ ಇದೆ ತಾನೇ ಆ ಬಾಲು ಅಲ್ಲಿಂದ ಬಿದ್ದಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಇರೋದಕ್ಕೆ ತಾನೇ ನೀವು ಆ ರೀತಿ ಹೇಳ್ತಿರೋದು. ಭವ್ಯಗೌಡ, ನೀನು ತಿಳ್ಕೊಂಡಿದ್ಯಾ ವೆರಿ ಸ್ಮಾರ್ಟ್ ಅಂತ ಹೇಳ್ಬಿಟ್ಟು ನಿನ್ನ ನಂಬಿ ನಿಜವಾಗ್ಲೂ ಮೋಸ ಹೋಗ್ತಿರೋದು ಯಾರು ಗೊತ್ತಾ? ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರೇ, ಎಚ್ಚೆತ್ಕೊಳ್ಳಿ, ನೀವು ಫಸ್ಟ್ ಎಚ್ಚೆತ್ಕೋಬೇಕಾಗಿರೋದು. ನೀವು ನಂಬಿ ಮೋಸ ಹೋಗ್ತಾ ಇದ್ದೀರಾ. ವಿಷಯಕ್ಕೆ ಬರ್ತೀನಿ. ಒಂದು ಬಾಲು ಅಲ್ಲಿ ಎಷ್ಟೋ ದೂರದಲ್ಲಿ ಬಿದ್ದಿರುತ್ತೆ, ಅಲ್ಲಿ ಒಂದು ಬಾಲ್ ಇರುತ್ತೆ, ಅದು ಇವರು ಹಾಕಿ ಹಾಕಿ ವಾಪಸ್ ಬಂದಂತಹ ಬಾಲ್ ಅದು. ಅಂದರೆ ತ್ರಿವಿಕ್ರಮ್ ಅವರು ಹಾಕಿ ಮತ್ತು ಅಲ್ಲಿರುವಂತಹ ಕಂಟೆಸ್ಟೆಂಟ್ ಹಾಕಿ ವಾಪಸ್ ಬಂದಂತಹ ಬಾಲು ಅದು 9ನೇ ನಂಬರಿಂದ ಬಿದ್ದಂತಹ ಬಾಲಲ್ಲ, ಸರಿಯಾ? ಅಂದರೆ ಅಲ್ಲಿ ಇವರು ಏನು ಅಲ್ಲಿ ಸ್ಪರ್ಧಿಗಳು ಒಡೆಯತ್ತಿಗೆ ವಾಪಸ್ ಬಿದ್ದಂಥ ಬಾಲ್ ಅದು, ಆಯಿತಾ? ಅದನ್ನ ಎತ್ಕೊಂಡಂತಹ ಭವ್ಯಗೌಡನ್ಗೆ ಗೊತ್ತು ಆ ಬಾಲು ಬಂದ್ಬಿಟ್ಟು 9ನೇ ನಂಬರಿಂದ ಬಿದ್ದಿರೋ ಬಾಲಲ್ಲ ಅಂತ. ಅಷ್ಟು ಸಾಚ ಆಗಿದ್ರೆ ಭವ್ಯಗೌಡ ಆ ಬಾಲ್ ನಂದಲ್ಲ ಅಂತ ಹೇಳ್ಬೋದಿತ್ತು, ಆ ಬಾಲು ಅದಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಆ ಬಾಲ್ನ ಎತ್ಕೊಂಡು ಇಲ್ಲೇ ಇತ್ತು ಇಲ್ಲೇ ಇತ್ತು ಅಂತೇಳಿ ಬಾಲ್ನ ಹಾಕಿ ಕ್ಯಾಪ್ಟನ್ನಾಗೆ ಆಯ್ಕೆ ಆದಂತಹ ನಮ್ಮ ಭವ್ಯಗೌಡ ಖಂಡಿತವಾಗ್ಲೂ ಮೋಸದಾಟ ಆಡಿದ್ದಾರೆ ಅಂತಲೇ ಹೇಳ್ತೀನಿ. ನನ್ನ ಮೋಸನೇ ಅಂತಲೇ ಹೇಳ್ತೀನಿ. ನೀವೇನು ಬೇಕಾದರೂ ಕಮೆಂಟಲ್ಲಿ ಬಂದುಬಿಟ್ಟು ಹಾಗೆ ಹೀಗೆ ಏನು ಬೇಕಾದರೂ ಹೇಳ್ಕೊಳ್ಳಿ. ಫಸ್ಟು ಆಯಿತಾ ಟ್ರಿಪ್ ಏನಿತ್ತು, ಫಸ್ಟು ನಮ್ಮ ಬಿಗ್ ಬಾಸ್ ಅವರು ಏನೋ ಒಂದು ಕ್ಯಾಪ್ಟನ್ಸಿ ಗೇಮಲ್ಲಿ ಹೇಳ್ತಾರಲ್ವ, ಒಂದು ನಂಬರಿಂದ ಆ ಬಾಲ್ನ ಅದರಿಂದ ತಗೊಂಡು ಹಾಕ್ಬೇಕು ಅಂತ, ಅದರಲ್ಲಿ ಎಲ್ಲ ಬಾಲ್ಗಳು ತಗೊಂಡವರು ಆಯಿತಾ ತ್ರಿವಿಕ್ರಮ್ ಅವರು, ರಜತ್ ಅವರು ಆಯಿತಾ. ಅಲ್ಲಿ ಹೇಳಬೇಕು ಅಂತಂದರೆ ಭವ್ಯಗೌಡನಿಗೆ ಬಾಲೇ ಇರಲಿಲ್ಲ ಹಾಕಕ್ಕೆ. ಆದರೆ ಅಲ್ಲಿ ಇದ್ದಂತಹ ಬಾಲು ಆ ಏನು 9ನೇ ನಂಬರಿಂದ ಬಿದ್ದಂತಹ ಬಾಲ್ ಅಲ್ಲ ಅನ್ನೋದು ಅದು ಭವ್ಯಗೌಡನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಚೆನ್ನಾಗಿ ಗೊತ್ತಿದ್ದಂತಹ ಭವ್ಯಗೌಡ ಉಗ್ರ ಮಂಜು ಅವರು ಕೇಳ್ತಾರೆ, ಅದು ಯಾವುದು ಬಾಲು, ಅದು ಯಾವುದು ಬಾಲು ಅಂತಾರೆ. ಅಲ್ಲಿ ಓಪನ್ ಆಗಿ ಹೇಳ್ಬೋದಿತ್ತು ಭವ್ಯಗೌಡ, ಸತ್ಯ ಹರಿಶ್ಚಂದ್ರನ್ ತುಂಡಾಗಿದ್ದಿದ್ರೆ ಆಯ್ತಾ, ಭವ್ಯಗೌಡ ಓಪನ್ ಆಗಿ ಹೇಳ್ಬೋದಿತ್ತಲ್ಲ, ಇಲ್ಲ ಇದು ನಂದಲ್ಲ ಬಾಲು, ಇಲ್ಲಿ ಬಿದ್ದಿದೆ, ಇದು ಯಾವ ಬಾಲ್ ಅಂತ ನನಗೆ ಗೊತ್ತಿಲ್ಲ ಅಂತ. ಅವಾಗ ಏನಾಗಿರೋದು, ಮತ್ತೆ ಬಿಗ್ ಬಾಸ್ ಅವ್ರು ಗೇಮ್ ಆಡ್ಸಿರೋರು ಆಯ್ತಾ. ಆದ್ರೆ ನೀನು ಆಯ್ತಾ ಬಾಲ್ ಯಾವುದಂತಾನೆ ಗೊತ್ತಿಲ್ಲದೇನೆ ಹಾಕಿ ನೀನು ಕ್ಯಾಪ್ಟನ್ಸಿಗೆ ಸೆಲೆಕ್ಟ್ ಆದೆ, ಸರಿನಾ? ಇದು ಕೂಡ ಮೋಸನೇ, ಇದು ಕೂಡ ಮೋಸನೇ. ನೀವ್ ಏನ್ ಬೇಕಾದ್ರೆ ಹೇಳಿ, ಇದು ಕೂಡ ಮೋಸನೇ. ಆ ಬಾಲ್ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲದೇನೆ ಆ ಬಾಲ್ ತಗೊಂಡು ಹಾಕಿ ನೀನು ಕ್ಯಾಪ್ಟನ್ಸಿಗೆ ಆಯ್ಕೆ ಆದ್ರೆ ಇದು ಕೂಡ ಮೋಸನೇ. ನೀವೇನ್ ಬೇಕಾದ್ರೂ ಅಂದ್ಕೊಳ್ಳಿ, ಓಕೆ. ಆಮೇಲೆ ನಾವು ಎಪಿಸೋಡನ್ನ ನೋಡೋದಾದ್ರೆ ಖಂಡಿತವಾಗೂ ಎಪಿಸೋಡಲ್ಲಿ ಸ್ಟಾರ್ಟಿಂಗಲ್ಲಿ ಏನಾಯ್ತಪ್ಪ ಅಂತಂದರೆ, ನೈಟಿಂದ ಸ್ವಲ್ಪ ಹೊತ್ತು ತೋರಿಸಿದ್ರು. ಅಂದರೆ ನಿನ್ನೆ ನಡೆದಂತಹ ನೈಟಿನ ಕೆಲವೊಂದು ವಿಷಯಗಳು, ಫನ್ನಿ ಎಲಿಮೆಂಟ್ಸನ್ನು ನಮ್ಮ ಹನುಮಂತು ಅದೇ ರೀತಿ ಉಗ್ರ ಮಂಜು ಅವರು ಏನೋ ನಾಮಿನೇಟ್ ಮಾಡಿದ್ರಲ್ವ ನಮ್ಮ ಮೋಕ್ಷಿತ್ ಅವರು, ಅದನ್ನು ಇವರಿಗೆ ನಾವು ಹಂಗೆ ತೋರಿಸ್ಬೇಕಾ, ಬಾತ್ರೂಮ್ಗೆ ಹೋದ್ರೂ ನಾವು ಓ ಬಾತ್ರೂಮಲ್ಲಿ ಇದ್ದೀವಿ ಅಂತ ಹೇಳ್ಬೇಕಾ, ಹಾಗೆ ಹೇಗೆ ಅಂತ ವ್ಯಂಗ್ಯ ಮಾಡ್ತಾಯಿದ್ರು ಹನುಮಂತು ಮತ್ತು ಉಗ್ರ ಮಂಜು ಅವರು. ಉಗ್ರ ಮಂಜು ಅವ್ರ ಬಗ್ಗೆ ನಮಗೆ ಗೊತ್ತಿರೋದೇನೆ, ಅವರು 5 ರೂಪಾಯಿಗೆ ಆ್ಯಕ್ಟ್ ಮಾಡಿದ್ರು 100 ರುಪೀಸ್ಗೆ ಆ್ಯಕ್ಟ್ ಮಾಡ್ತಾರೆ, ಅದು ನಮಗೆ ಗೊತ್ತಿರೋ ವಿಷಯನೇ. ಓಕೆ, ಅದಾದಮೇಲೆ ಮಾರ್ನಿಂಗ್ ಸ್ಟಾರ್ಟ್ ಆಯಿತು. ಮಾರ್ನಿಂಗು ನಮ್ಮ ಬಿಗ್ ಬಾಸ್ ಅವರು ಒಂದು ಸೂಪರ್ ಸಾಂಗ್ ಜೊತೆಗೆ ಆಯಿತಾ ಎಲ್ಲರನ್ನೂ ಎಬ್ಬರಿಸಿ ಆಯಿತಾ ಒಂದು ಕೂರಿಸಿ ಎಲ್ಲರ ಹತ್ರನೂ ಒಂದೇ ಒಂದು ಹೇಳಿದ್ದು ನಮ್ಮ ಬಿಗ್ ಬಾಸ್ ಅವರು ಏನು ಅಂತಂದರೆ, ಸ್ಟಾರ್ಸು ಏನು ಈ ಒಂದು ಐಷಾರಾಮಿ ರೆಸಾರ್ಟು ಇದರಲ್ಲಿ ಸ್ಪರ್ಧಿಗಳು ಏನು ಎಷ್ಟೆಷ್ಟು ನೀವು ಇಂಡಿವಿಜುವಲ್ ಆಗಿ ಸ್ಟಾರ್ಸ್ ತಗೊಂಡಿದ್ದೀರ, ಹಾಗಾಗಿ ಟೀಮಿಗೆ ಎಷ್ಟು ಸ್ಟಾರ್ಸ್ ಬಂದಿದೆ, ಇದನ್ನೆಲ್ಲ ಲೆಕ್ಕ ಹಾಕಿದರೆ ಎಷ್ಟು ಸ್ಟಾರ್ಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಂತೇಳಿ LED ಟಿವಿಯಲ್ಲಿ ತೋರಿಸಿದ್ರು. ಭವ್ಯಗೌಡ ಟೀಮಿಗೆ ಬಂದಿದ್ದು 29, ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಅವ್ರ ಟೀಮಿಗೆ ಬಂದಿದ್ದು 22. ಹಾಗಾಗಿ ಐಷಾರಾಮಿ ರೆಸಾರ್ಟ್ ಟಾಸ್ಕಲ್ಲಿ ಗೆದ್ದಿದ್ಯಾರು ಅಂತಂದರೆ ನಮ್ಮ ಭವ್ಯಗೌಡ ಟೀಮು. ಹಾಗಾಗಿ ಭವ್ಯಗೌಡ ಟೀಮಿಗೆ ಕ್ಯಾಪ್ಟನ್ಸಿ ಆಡುವಂತಹ ಒಂದು ಆಪರ್ಚುನಿಟಿನ ಕೊಡ್ತಾರೆ. 5 ಜನಕ್ಕೆ ಕ್ಯಾಪ್ಟನ್ಸಿ ಆಡುವಂಥ ಆಪರ್ಚುನಿಟಿ ಕೊಡ್ತಾರೆ. ಆ ಆಪರ್ಚುನಿಟಿನ ಕೊಟ್ಟಂತಹ ಬಿಗ್ ಬಾಸು ಆಯಿತಾ ಒಂದು ಒಳ್ಳೆ ಗೇಮು ಕೂಡ ಸೆಟ್ ಮಾಡಿದರು. ಆ ಗೇಮಲ್ಲಿ ಖಂಡಿತವಾಗೂ ಆನೆಸ್ಟಾಗಿ ಆಡಿದವ್ರು ಯಾರು ಗೊತ್ತಾ? ತ್ರಿವಿಕ್ರಮು, ಮೋಕ್ಷಿತ, ಧನ್ರಾಜು, ರಜತ್ತು ಆಯಿತಾ ಆನೆಸ್ಟಾಗಿ ಆಡಿದರು. ಆದರೆ ಭವ್ಯಗೌಡನ ಗೇಮು ಆನೆಸ್ಟ್ ಇಲ್ಲ ಅನ್ನೋದು ಫಸ್ಟು ಅವರು ಎಲ್ಲೋ ಯಾರೋ ಬೀಳ್ಸಿರೋ ಬಾಲನ್ನು ತಗೊಂಡ್ರು ನೋಡಿ, ಅವಾಗಲೇ ಅವ್ರು ಆನೆಸ್ಟ್ ಅಲ್ಲ ಅನ್ನೋದು ಗೊತ್ತಾಯಿತು. ಅವ್ರು ಆಡಿದ್ದು ಗೇಮು ಆಯಿತಾ ಮೋಸನೇ. ಅವ್ರಿಗೆ ಆ ಬಾಲ್ ಎಲ್ಲಿಂದ ಬಂತು ಅಂತಲೇ ಗೊತ್ತಿಲ್ಲ ಅಂದಮೇಲೆ ಅವ್ರು ಹೆಂಗೆ ಆಗ್ತಾರೆ ಅದನ್ನು ತಗೊಂಡು. ಒಬ್ಬ ಆನೆಸ್ಟ್ ಪರ್ಸನ್, ಈಗ ಮೋಕ್ಷಿತ ಹೇಳ್ತಾ ಇದ್ದಾರೆ ಅಲ್ಲಿ ಬಿದ್ದಿದೆ ಬಾಲು, ನಾನು ಅದರಿಂದ ಬಿದ್ದಿಲ್ಲ, ನಾನು ಅದನ್ನು ಹೆಂಗೆ ತಗೊಂಡು ಹಾಕ್ಲಿ ಅಂತಾರೆ ಆಯಿತಾ. ಅವ್ರು ಕರೆಕ್ಟಾಗಿ ಆನೆಸ್ಟಾಗಿ ಉತ್ತರ ಕೊಡ್ತಾ ಇದ್ದಾರೆ ಮೋಕ್ಷಿತ್ ಅವರು.
ಸರಿನಾ? ಅದನ್ನ ರಜತ್ ಅವ್ರು ನೋಡಿದ್ದಾರೆ. ರಜತ್ ಅವ್ರು ನೋಡಿದಾಗ ಅದು ಅಲ್ಲಿಂದ ಬಿದ್ದಿಲ್ಲ ಬಾಲ್, ನೀನು ಸುಮ್ಮನೆ ಇರು ಅಂತ ಹೇಳಿ ತಗೊಂಡು ಬಾಲ್ನ ಹಾಕಿದಾರಂತೆ ಇವರು. ಇವರೇ ಒಪ್ಕೊಂತ ಇದ್ದಾರೆ. ಇವರೇ ತ್ರಿವಿಕ್ರಮ್ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ತ್ರಿವಿಕ್ರಮ್, ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀರಿ, ಫೂಲ್ ಆಗ್ತಾ ಇದ್ದೀರಾ, ಫೂಲ್ ಅಂದ್ರೆ ಫೂಲ್ ಆಗ್ತಾ ಇದ್ದೀರಾ ತ್ರಿವಿಕ್ರಮ್ ಅವರೇ. ಖಂಡಿತವಾಗ್ಲೂ ನೀವು ಭವ್ಯಗೌಡನ ನಂಬ್ತಾ ಇದ್ದೀರಾ. ಭವ್ಯಗೌಡ ಅವ್ರ ಗೇಮನ್ನ ಆಡ್ಕೊಂಡು ಅವ್ರು ಮುಂದೆ ಹೋಗ್ತಾ ಇದ್ದೀರಾ, ನೀವು ಹಿಂದೆ ಉಳಿತಾ ಇದ್ದೀರಾ. ಅವ್ರ ಗೇಮ್ ಆಡ್ಕೊಂಡು ಅವ್ರು ಮುಂದೆ ಆರಾಮಾಗಿ ಹೋಗ್ತಾ ಇದ್ದಾರೆ ಭವ್ಯಗೌಡ. ನೀವು ನೋಡ್ತಾ ನೋಡ್ತಾ ನೀವು ಹಿಂದೆ ಉಳಿತಾ ಇದ್ದೀರಾ. ತ್ರಿವಿಕ್ರಮ್ ಅವ್ರು, ನಾನು ಹಾನೆಸ್ಟಾಗಿ ಹೇಳ್ತೀನಿ, ನಿಮ್ಮ ಗೇಮನ್ನ ನೀವು ಆಡಿ. ನಿಮ್ಮನ್ನು ನೋಡಿದ್ರೆ ನನಗೆ ಪಾಪ ಅನ್ಸುತ್ತೆ, ನನಗೆ ಪಾಪ ಅನ್ಸುತ್ತೆ ನಿಮ್ಮನ್ನು ನೋಡಿದ್ರೆ, ಆಯಿತಾ? ದಯವಿಟ್ಟು ನಿಮ್ಮ ಗೇಮನ್ನ ನಿಮ್ಮ ಆಡಿ ಆಡಿ ಅಂತ ಹೇಳ್ತೀನಿ, ಆಯಿತಾ? ಆಮೇಲೆ ಫಸ್ಟು ಆ ಒಂದು ಕ್ಯಾಪ್ಟನ್ಸಿ ಒಂದು ಗೇಮಿಂದ ಹೊರಗಡೆ ಬರೋದು ಯಾರು ಅಂದರೆ ಮೋಕ್ಷಿತ, ಎರಡನೇ ಸರಿ ಬರೋದು ತ್ರಿವಿಕ್ರಮ್ ಅವರು, ಮೂರನೇ ಸರಿ ರಜತ್ ಅವ್ರು ಬರ್ತಾರೆ. ಆಮೇಲೆ ಧನರಾಜು ಮತ್ತು ಭವ್ಯಗೌಡ. ಅದರಲ್ಲಿ ವಿನ್ ಆಗೋದು ಯಾರು ಅಂದರೆ ಭವ್ಯಗೌಡ ಕ್ಯಾಪ್ಟನ್ ಆಗ್ತಾರೆ. ತ್ರಿವಿಕ್ರಮ್ ಅವರಿಗೆ ಸ್ವಲ್ಪನೂ ಖುಷಿ ಇಲ್ಲ, ಸ್ವಲ್ಪನೂ ಸಂತೋಷನೇ ಇಲ್ಲ. ಜಸ್ಟ್ ಅವ್ರು ಏನು ಅಂದರೆ, ಅಯ್ಯೋ ಈ ನನ್ನ ಹಣೆ ಬಾರ ಈ ಶನಿನ ಬೆಳಗ್ಗೆ ಬಿಗ್ ಬಾಸ್ ಸ್ಟಾರ್ಟ್ ಆದ್ಕಿಂತ ಇಲ್ಲಿ ತನಕ ಜೊತೆಲೇ ಇಟ್ಕೊಂಡ್ ಬಂದಿದ್ದೀನಿ ಶನಿನ, ಅದು ಹೆಂಗೋ ಹೇಳ್ತಾರಲ್ಲ ಗಾದೆನ, ಆಯಿತಾ, ದುಶ್ಮನ್ ಕಿದಾರೆ ಅಂದರೆ ಬಗಲ್ಮೆ ಅನ್ನಂಗೆ ಬಗಲಲ್ಲೇ ಇಟ್ಕೊಂಡು ಬಂದಿದ್ದೀನಿ, ನೀನು ಏನು ಮಾಡೋದು ಅಂತೇಳಿ, ಆಯ್ತಮ್ಮ ಹೋಗು, ನೀನು ಕ್ಯಾಪ್ಟನ್ ಆಗಿದ್ದು ನನಗೂ ಸಂತೋಷ ಆಗಿದೆ ಅಂತ ಹೇಳ್ತಾರೆ, ಓಕೆನಾ? ಅದಾದ ನಂತರ ಮೋಕ್ಷಿತನ್ಗೆ ಉಗ್ರ ಮಂಜು ಅವ್ರು ಕೇಳ್ತಾರೆ. ಮೋಕ್ಷಿತ ಹೇಳೋದೊಂದೇ, ನೀವು ರೆಫ್ರಿ ಆಗಿದ್ದೀರ, ನೀವು ನೋಡಬೇಕು, ನಾನು ಆಟ ಆಡ್ತಿದ್ದಾಗ ನಾನು ಹೆಂಗೆ ನೋಡಲಿ, ನನಗೆ ಆ ಬಾಲು ಅದರಿಂದ ಬಿದ್ದಿಲ್ಲ ಅನಿಸ್ತು, ನಾನು ಹಂಗಾಗಿ ಅದನ್ನು ತಗೊಳ್ಳಿಲ್ಲ ಅಂತ ಅವ್ರು ಕರೆಕ್ಟಾಗಿ ಕ್ಲಿಯರಾಗಿ ಹೇಳ್ತಾರೆ, ಆಯಿತಾ? ಅಲ್ಲಿಗೆ ಆ ಚರ್ಚೆ ಮುಗ್ದೋಯ್ತು. ಅದಾದ ನಂತರ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರಿಂದ ಒಂದು ಆ್ಯಂಟಿಕ್ ಜ್ಯುವೆಲರಿಯ ಒಂದು ಮೇಳ ನಡೀತಾ ಇದೆ. ಹಾಗಾಗಿ ಜೋಡಿಗಳು ರ್ಯಾಂಪ್ ವಾಕ್ ಮಾಡು ಅಂತಾರೆ. ಫಸ್ಟು ಬಂದು ನಮ್ಮ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಅಪ್ರೋಚ್ ಮಾಡ್ತಾರೆ. ತ್ರಿವಿಕ್ರಮ್ ಅವ್ರಿಗೆ ಇಷ್ಟನೇ ಇರಲ್ಲ, ಅವ್ರು ಕ್ಯಾರೆ ಕ್ಯಾಬಿನಾಗ ಏನಲ್ಲ, ಆಯ್ತು ಹೋಗಿ ಹೇಳ್ತೀನಿ ಅಂತಾರೆ. ಅದಾದ ನಂತರ ಅವ್ರಿಗೆ ಇಷ್ಟನೂ ಇರಲ್ಲ ಅವ್ರ ಜೊತೆಗೆ ಹೋಗೋಕ್ಕೆ. ಅದಾದ ನಂತರ ಯಾರ್ಯಾರು ಜೋಡಿ ಆಗ್ತಾರಪ್ಪ ಅಂತಂದರೆ ಚೈತ್ರ ಕುಂದಾಪುರ್ ಮತ್ತು ಧನರಾಜ್ ಆಚಾರ್, ಹನುಮಂತು, ಐಶ್ವರ್ಯ, ರಜತ್ತು, ಮೋಕ್ಷಿತ, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಗೌತಮಿ ಜೋಡಿ ಆಗ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ತ್ರಿವಿಕ್ರಮ್ ಮತ್ತು ಗೌತಮಿಯ ಒಂದು ಆ ಟ್ರೆಡಿಷನಲ್ ಲುಕ್ ಇತ್ತಲ್ಲ, ತುಂಬ ಚೆನ್ನಾಗಿ ಅವರಿಬ್ಬರಿಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಜ್ಯುವೆಲರಿ ಮತ್ತು ಆ ಡ್ರೆಸ್ಸಸ್ಸು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದೇ ರೀತಿ ರಜತ್ತು ಮತ್ತು ಮೋಕ್ಷಿತದು ಟ್ರೆಡಿಷನ್ ವಿತ್ ಸ್ವಲ್ಪ ಮಾಡ್ರನ್ ಆಗಿದ್ರು ಕೂಡ ಡ್ರೆಸ್ಸು ನೋಡೋಕ್ಕೆ ಇಬ್ಬರು ಕೂಡ ಮುದ್ದಾದ ಜೋಡಿಯಾಗಿ ಕಾಣ್ತಾ ಇದ್ರು. ಅದೇ ರೀತಿ ಧನರಾಜ್ ಆಚಾರ್ ಮತ್ತು ಚೈತ್ರ ಕುಂದಾಪುರ ಅವ್ರ ಜೋಡಿ ಕೂಡ ಒಂಥರ ತುಂಬ ಚೆನ್ನಾಗಿ ರಗಡ್ಡಾಗಿ ಕಾಣ್ತಾ ಇತ್ತು. ಅದೇ ರೀತಿ ಹನುಮಂತು ಮತ್ತು ಐಶ್ವರ್ಯ ಪಕ್ಕಾ ಜವಾರಿ ಥರ, ಅಂದರೆ ಪಕ್ಕಾ ಜವಾರಿ ಸೂಪರ್ ಡೂಪರ್ ಆಗಿ ಕಾಣಿಸ್ತಾ ಇತ್ತು. ವಿನ್ ಆದವ್ರು ಯಾರು ಅಂದರೆ ಈ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರ ಒಂದು ಹ್ಯಾಂಟಿಕ್ ಜ್ಯುವೆಲರಿ ಮೇಳದ ಒಂದು ಈ ರ್ಯಾಂಪ್ ವಾಕಲ್ಲಿ ವಿನ್ ಆದವ್ರು ಯಾರು ಅಂದರೆ ನಮ್ಮ ಹನುಮಂತು ಐಶ್ವರ್ಯ ಅವರು ವಿನ್ ಆಗ್ತಾರೆ. ನಿಜವಾಗ್ಲೂ ಗುಡ್ ಸೆಲೆಕ್ಟೆ, ತುಂಬ ಚೆನ್ನಾಗಿ ಅವ್ರು ಮಾಡಿದ್ರು, ಆಯಿತಾ? ಇದಾದ ನಂತರ ಆಯಿತಾ, ನಮ್ಮ ಬಿಗ್ ಬಾಸ್ ಅವರು ಒಂದು ಗ್ರಾಸರಿ ಇದು ಇಡ್ತಾರೆ. ಗ್ರಾಸರಿ ಇದ್ದಲ್ಲಿ ಇವರು ಮಾಡಿದಂತಹ ತಪ್ಪುಗಳನ್ನೆಲ್ಲ ನಮ್ಮ ಬಿಗ್ ಬಾಸ್ ಅವ್ರು ನೋಡ್ಬಿಟ್ಟು ನೀವೇನು ಆಯ್ತಾ ದಬಾಕಿದ್ದಿಲ್ಲ ನೀವು ಅಂತ ಹೇಳ್ಬಿಟ್ಟು ಅವ್ರಿಗೆ ಗ್ರಾಸರಿ ಪಾಯಿಂಟೇ ಕೊಡಲ್ಲ, ಎಲ್ಲ ಪಾಯಿಂಟು ಹೋಗುತ್ತೆ. ಅದಾದ ನಂತರ ಬೋರ್ಡ್ ಕಳಿಸಿದಂಥ ನಮ್ಮ ಬಿಗ್ ಬಾಸ್ ಏನು ಮಾಡ್ತಾರೆ, ನಮ್ಮನ್ನು ಕ್ಷಮಿಸಿ ಅಂತೇಳಿ ಬರೀರಿ ಅಂತ ಹೇಳ್ತಾರೆ. ಎಲ್ಲರೂ ಬರೆದು ಬಿಗ್ ಬಾಸ್ ಹತ್ರ ಕ್ಷಮೆ ಕೇಳ್ತಾರೆ. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಮುಗ್ದಾದ ನಂತರ ಓಕೆ ಬೆಸ್ಟು ಮತ್ತು ಅಂದರೆ ಉತ್ತಮ ಕಳಪೆ ಇದ್ದೇ ಇರುತ್ತಲ್ವ ವಾರ ವಾರ. ಈ ವಾರದ ಉತ್ತಮ ಯಾರು ಅಂದರೆ ನಮ್ಮ ಧನರಾಜ್ ಅವರು, ಕಳಪೆ ಯಾರು ಅಂದರೆ ಹನುಮಂತು ಆಯಿತಾ. ಹನುಮಂತು ಕಳಪೆಗೆ ಹೋದಾದ್ಮೇಲೆ ಎಲ್ಲರೂ ಹೋಗಿ ಅಲ್ಲಿ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ನಡೆಸ್ತಾ ಇದ್ರು. ಧನರಾಜ್ ಅವರಂತೂ ಫುಲ್ ಫೀಲಿಂಗಲ್ಲಿ, ಅಯ್ಯೋ ದೋಸ್ತ ನಿನಗೆ ಎಲ್ಲರೂ ಕಳಪೆ ಕೊಟ್ಟರು, ನಮ್ಮ ಟೀಮ್ ಇನ್ನೂ ಚೆನ್ನಾಗಿ ಆಡಬೇಕಿತ್ತು, ಹಂಗೆ ಹಿಂಗೆ ಅಂತ ಕತ್ಲೆಯಲ್ಲಿ ಕನವರಿಸ್ತಾ ಕಣ್ಣೀರಾಗ್ತಾಯಿದ್ರು. ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವ್ರು ಏನು ಮಾಡ್ತಾರೆ, ಭವ್ಯಗೌಡನ ಹೊರಗಡೆ ಲಾ ಅಲ್ಲಿ ಕೂರಿಸ್ಕೊಂಡು ಒಂದು ಕ್ಲಾರಿಟಿ ತಗೊಳ್ತಾರೆ. ಆ ಬಾಲ್ ನಿಜವಾಗ್ಲೂ ಆಯಿತಾ ಎಲ್ಲಿಂದ ಬಂತು, ಆ ಬಾಲ್ ನಿಜವಾಗ್ಲೂ ಆ 9ನೇ ನಂಬರಿಂದ ಇದರಿಂದ ಬಿದ್ದಿತ್ತು, ಅದೆಲ್ಲ ಕೇಳ್ತಾರೆ. ಅದಕ್ಕೆ ಭವ್ಯಗೌಡ ಆನ್ಸರ್ ಏನು ಅಂದರೆ, ಅಕಸ್ಮಾತ್ ಎಲ್ಲಾದರೂ ನನ್ನ ಕಡೆಯಿಂದ ತಪ್ಪಾಗಿದ್ರೆ ನಾನು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಉಳಿತೀನಿ, ನನಗೆ ಸುದೀಪ್ ಸರ್ ಅವ್ರು ಏನಾದರೆ ಈ ಕ್ಯಾಪ್ಟನ್ಸಿ ನಾನು ತಪ್ಪಾಗಿ ಆಡಿದ್ದೀನಿ ಅನ್ನೋದಾದರೆ, ಆ ಬಾಲ್ ಬೇರೆ ಕಡೆಯಿಂದ ಬಂದಿದೆ ಅನ್ನೋದ್ರೆ ನಾನು ಕ್ಯಾಪ್ಟನ್ಸಿನ ಬಿಟ್ಕೊಡ್ತೀನಿ, ಬೇರೆ ಯಾರಾದರೂ ಆಗಲಿ ಅಂತಾರೆ. ಅವ್ರ ಬಾಯಿಂದಲೇ ಬರೋ ಪ್ರಕಾರವಾಗಿ ಅವ್ರಿಗೆ ಗೊತ್ತಿದೆ ಕ್ಲಿಯರ್ ಆಗಿ ಆ ಬಾಲು ಆ ಒಂದು ನಂಬರಿಂದ ಬಂದಿಲ್ಲ ಅನ್ನೋದು. ಇಲ್ಲಿ ತ್ರಿವಿಕ್ರಮ್ ಅವ್ರು ಹೇಳಕ್ ಹೊರಟಿರೋದೇನು ಅಂದರೆ, ಮೋಕ್ಷಿತನ್ಗೆ ಅದು ಅಲ್ಲಿಂದ ಬಂದಿಲ್ಲ ಅಂತ ಗೊತ್ತಿದ್ರೆ ಭವ್ಯಗೌಡಗೆ ಎತ್ಕೊಳಕ್ ಬಿಡಬಾರ್ದಿತ್ತು, ಹೇಳಬೇಕಿತ್ತು ಅಂತ. ಆದರೆ ಮೋಕ್ಷಿತ ಅಲ್ಲಿ ಗೇಮ್ ಆಡ್ತಾ ಇದ್ದಿದ್ದು, ಅಲ್ಲಿ ಆ ವಿಷಯ ಹೇಳ್ಬೇಕಾಗಿದ್ದು ರೆಫ್ರಿ ಅವರು, ಅದು ರೆಫ್ರಿ ಅವ್ರು ತಪ್ಪದು, ಮೋಕ್ಷಿತನ ತಪ್ಪು ಹೆಂಗಾಗತ್ತೆ? ನಾನು ಈಗಲೂ ಹೇಳ್ತಾ ಇದ್ದೀನಿ, Mokshitha what you done is right, ನೀನು don't worry, ನಿನ್ನನ್ನು ನೋಡೋಕ್ಕೆ ಪ್ರೇಕ್ಷಕರಿದ್ದಾರೆ, ನೀನು ತಪ್ಪು ಮಾಡಿದರೆ ಪ್ರೇಕ್ಷಕರು ನಿನಗೆ ಓಟ್ ಹಾಕಲ್ಲ, ನೀನು ಖಂಡಿತವಾಗೂ ತಪ್ಪು ಮಾಡಿಲ್ಲ ಅಂತ ನಮಗೆ ಗೊತ್ತು. ಪ್ರೇಕ್ಷಕರು ದಯವಿಟ್ಟು ಮೋಕ್ಷಿತನಿಗೆ ಓಟ್ ಹಾಕಿ. ನಾಳೆ ಅಂದರೆ ಶನಿವಾರ 9 ಗಂಟೆ ತನಕ ಟೈಮ್ ಇರುತ್ತೆ, ಓಟ್ ಹಾಕಿ. ಅದೇ ರೀತಿ ತ್ರಿವಿಕ್ರಮ್ಗೂ ಓಟ್ ಹಾಕಿ. ತ್ರಿವಿಕ್ರಮ್, ನೀವೇನು ಗೊತ್ತಾ, ನಿಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ನೀವು ಮೋಸ ಹೋಗ್ತಿದ್ದೀರಾ ಭವ್ಯಗೌಡನಿಂದ. ನಿಮ್ಮ ಆಟ ನೀವಾಡಿ, ನೀವು ವಿನ್ನಾಗಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವು ಭವ್ಯಗೌಡನಿಗೆ ಸಮಾಧಾನ ಮಾಡೋಕ್ಕೆ ಭವ್ಯ ಹೇಳ್ದಂಗೆ ಕೇಳೋಕ್ಕೆ ಹೋದರೆ ನಿಮ್ಮನ್ನು ನೋಡುವಂಥ ರೀತಿಯೇ ಬದಲಾಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ಎಪಿಸೋಡಲ್ಲಿ ನಾನು ಹೇಳೋದಿಷ್ಟೇ, ಆ ಬಾಲು ಬೇರೆ ಕಡೆಯಿಂದ ಬಂದಿದೆ ಅಂತ ಗೊತ್ತಾದಂತಹ ಭವ್ಯಗೌಡ ಫಸ್ಟ್ ಆಫ್ ಆಲ್ ಆ ಬಾಲ್ ತಗೊಂಡು ಹಾಕಿದ್ದೇ ತಪ್ಪು ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.